ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ ಪಾದುಕಾ ಪೂಜೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಶ್ರೀರಾಮದೇವರು ವನವಾಸದಲ್ಲಿ ಇದ್ದಾಗ ಭರತನ ಕೋರಿಕೆಯಂತೆ ರಾಜ್ಯ ಪರಿಪಾಲನೆ ಮಾಡಲು ತನ್ನ ಪಾದುಕೆಗಳನ್ನು ನೀಡಿರ್ತಾರೆ. ಅದರಂತೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಬೃಂದಾವನ ಪ್ರವೇಶ ಮಾಡುವಾಗ ಅವರ ಶಿಷ್ಯರಾದ ಶ್ರೀ ಯೋಗೀಂದ್ರ ತೀರ್ಥರು, ನೀವು ಬೃಂದಾವನ ಪ್ರವೇಶ ಮಾಡಿದ್ದಲ್ಲಿ ಈ ಮಹಾಸಂಸ್ಥಾನವನ್ನು ನಾನು ಹೇಗೆ ಮುಂದುವರಿಸಿಕೊಂಡು ಹೋಗೋದು, ತಮ್ಮ ದರ್ಶನವಿಲ್ಲದೆ ತೀರ್ಥ ಪ್ರಸಾದವನ್ನು ಹೇಗೆ ತೆಗೆದುಕೊಳ್ಳಲಿ ಅಂತ ಹೇಳಿ ಗದ್ಗದಿತರಾಗಿ ಶ್ರೀ ಗುರುರಾಯರನ್ನು ಪ್ರಶ್ನಿಸುತ್ತಾರೆ. ಆಗ ಶ್ರೀ ರಾಯರು ಹೇಳುತ್ತಾರೆ, ಭರತನಿಗೆ ಶ್ರೀರಾಮದೇವರು ಪಾದುಕೆಗಳನ್ನು ಕೊಟ್ಟಂತೆ ತಮ್ಮ ಶಿಷ್ಯರಾದ ಶ್ರೀ ಯೋಗೀಂದ್ರ ತೀರ್ಥರಿಗೆ ತಮ್ಮ ಮೂಲ ಪಾದುಕೆಗಳನ್ನು ಕೊಟ್ಟು ಇದರ ಪ್ರಭಾವದಿಂದ ಸಂಸ್ಥಾನವನ್ನು ಸುಲಲಿತವಾಗಿ ಮುನ್ನಡೆಸಿರಿ. ಈ ಪಾದುಕೆಗಳು ಇರುವುದರಿಂದ ನಾವು ಇಲ್ಲಿ ಪ್ರತ್ಯಕ್ಷವಾಗಿದ್ದೇವೆಂದು ನೀವು ಭಾವಿಸಬೇಕು ಎಂದು ಆದೇಶಿಸಿ ಗುರುರಾಯರು ಬೃಂದಾವನಸ್ಥರಾದರು. ಅಂತಹ ಮಹಾಮಹಿಮರ ಈ ಪಾದುಕೆಗಳನ್ನು ಅಂದಿನಿಂದ ಎಲ್ಲ ಶ್ರೇಷ್ಠ ಯತಿಗಳೂ ಕೂಡ ಪೂಜಿಸಿಕೊಂಡು ಬಂದಿದ್ದಾರೆ. ಇಂದಿಗೂ ಕೂಡ ಶ್ರೀಮಠದಲ್ಲಿ ಹಾಗೆ ಯತಿಗಳ ಮನೆಯಲ್ಲಿ ಮೂಲ ಪಾದುಕೆಗಳನ್ನು ಪ್ರತಿನಿತ್ಯ ಪೂಜಾ ಸಮಯದಲ್ಲಿ ಪೂಜಿಸ್ತಾರೆ. ಹೀಗೆ ರಾಯರು ಅವರ ಒಂದು ಪಾದುಕೆಗಳ ಮುಖಾಂತರ ಅವರು ಎಲ್ಲರ ಮುಂದೆ ಇದ್ದಾರೆ ಅಂತ ಹೇಳಿ ಗುರುರಾಯರು ಆದೇಶವನ್ನು ಇಟ್ಟು ಅವರ ಪಾದುಕೆಗಳನ್ನು, ಅಂದರೆ ರಾಯರು ಹಾಕುತ್ತಿದ್ದಂತಹ ಮೂಲ ಪಾದುಕೆಗಳು ಏನಿದೆಯೋ ಅಂದು ಇಂದಿಗೂ ಶ್ರೀಮಠದಲ್ಲಿ ಮಂತ್ರಾಲಯದಲ್ಲಿ ನಾವು ಕಾಣಬಹುದು. ಅಂತಹ ರಾಯರ ಪಾದುಕೆಗಳ ಪೂಜೆ ನಡೆಯುವಂತಹ ಸಮಯದಲ್ಲಿ ಯಾರಾದರೂ ಅಲ್ಲಿ ಆ ಪೂಜೆಯನ್ನು ಕಣ್ತುಂಬಿಕೊಂಡಿದ್ರೆ ನಿಜಕ್ಕೂ ಕೂಡ ಅದು ರಾಯರು ನಿಮ್ಮ ಮೇಲೆ ಇಟ್ಟಿರುವಂತಹ ಆಶೀರ್ವಾದ ಅಂತಲೇ ಹೇಳ್ಬೋದು. ಅಂತಹ ಒಂದು ಏನು ಆ ಪಾದುಕೆಗಳ ಪೂಜಾ ಸಮಯ ಇರುತ್ತೋ ಆ ಸಮಯದಲ್ಲಿ ಯಾರೇ ಆಗಲಿ ಮಂತ್ರಾಲಯದಲ್ಲಿದ್ದರೆ ದಯವಿಟ್ಟು ಆ ಸಮಯವನ್ನು ವ್ಯರ್ಥ ಮಾಡಬೇಡಿ. ರಾಯರ ಮೂಲ ಪಾದುಕೆಗಳನ್ನು ನಿಮ್ಮ ಕಣ್ತುಂಬಿಕೊಳ್ಳಿ. ಅದಕ್ಕಿನ್ನ ಸೌಭಾಗ್ಯ ನಮ್ಮ ಜೀವನದಲ್ಲಿ ಏನೂ ಇರೋದಿಲ್ಲ. ನೋಡಿದ್ರಲ್ವಾ, ರಾಯರ ಮೂಲ ಪಾದುಕೆಗಳನ್ನು ಇಂದಿಗೂ ಕೂಡ ಮೂಲ ಮಹಾಸಂಸ್ಥಾನ ಶ್ರೀಮಠ ಏನಿದೆಯೋ ಮಂತ್ರಾಲಯದಲ್ಲಿ, ಅಲ್ಲಿ ಇಂದಿಗೂ ಯತಿಗಳು ಪ್ರತಿನಿತ್ಯ ಪೂಜೆಯನ್ನು ನಡೆಸ್ತಾರೆ ರಾಯರ ಶ್ರೀಪಾದಗಳಿಗೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಚಾರದಲ್ಲಿ ರಾಯರ ಮೂಲ ಪಾದುಕೆಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೀವಲ್ವಾ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ರಾಯರ ಮಾಹಿತಿಯನ್ನು ವಿವರಿಸ್ತೇನೆ. ಶುಭ ದಿನ ಸ್ನೇಹಿತರೆ.